ನನ್ನ ಲಾಸ್ಟ್ ವಿಡಿಯೋದಲ್ಲಿ ಹೇಗೆ ಬಿಟ್ಕಾಯಿನ್ ಒಂದು ಆದರ್ಶ ಮನಿ ಅಥವಾ ಐಡಿಯಲ್ ಮನಿ ಆಗುತ್ತೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡಿದೆ. ಈ ವಿಡಿಯೋದಲ್ಲಿ ನಾವು ಬಿಟ್ಕಾಯಿನ್ ಹೇಗೆ ತಯಾರು ಮಾಡ್ತಾರೆ, ಹೇಗಾಗುತ್ತೆ ಅದು ಅನ್ನೋದನ್ನು ನೋಡೋಣ, ಅಥವಾ ಯಾರು ಮಾಡಿದ್ರು. ನಮಗೆ ಈವರೆಗೆ ಗೊತ್ತಿರೋ ಹೆಸರು ಸತೋಶಿ ನಕಾಮೊಟೊ. ಈ ಪರ್ಸನ್ ಬಿಟ್ಕಾಯಿನ್ನ ಮಾಡ್ದ ಅಂತ ನಮಗೆಲ್ಲರಿಗೂ ಗೊತ್ತಿರೋ ಹಂಗೆ. ಬಿಟ್ಕಾಯಿನ್ ಅನ್ನೋ ವ್ಯವಸ್ಥೆನ ತಯಾರು ಮಾಡಿ ಅದನ್ನು ಇಂಟರ್ನೆಟ್ಟಲ್ಲಿ ರಿಲೀಸ್ ಮಾಡಿರೋದು ಸತೋಶಿ ನಕಾಮೊಟೊ ಅನ್ನೋ ಹೆಸರಲ್ಲಿ. ಆದರೆ ನಮಗೆ ಸತೋಶಿ ನಕಾಮೊಟೊ ಒಬ್ಬನೇನಾ ಅಥವಾ ಒಂದು ಗ್ರೂಪ ಅನ್ನೋದು ಇನ್ನೂ ಗೊತ್ತಿಲ್ಲ. ಹೆಚ್ಚಿನವರ ಅಂದಾಜಿನ ಪ್ರಕಾರ ಇದೊಂದು ಗ್ರೂಪ್, because ಇದೊಂದು ಸಮಸ್ಯೆನ ಒಬ್ಬನೇ ಸಾಲ್ವ್ ಮಾಡಿರೋದು ಭಾಳ ಕಷ್ಟ ಅಥವಾ ರೇರ್ ಕೂಡ. ರಾಮಾನುಜನ್ ಥರದವ್ರು ಯಾರಾದರೂ ಮಾಡ್ಬೋದೇನೋ, ಬಟ್ ಆ ಥರದವರು ಈಗಿರೋದು ನನ್ನ ಪ್ರಕಾರ ಡೌಟು. ನನ್ನ ಅಂದಾಜು ಒಂದಷ್ಟು ಜನ ಸೇರ್ಕೊಂಡು ಇದನ್ನು ಮಾಡಿರೋದು. ಆದರೆ ಹೆಸರನ್ನು ಸತೋಶಿ ನಕಾಮೊಟೊ ಅಂತ ಕೊಟ್ಟಿದ್ದಾರೆ. ಇವ್ರು ಬರೆದಿರೋ ವೈಟ್ ಪೇಪರ್ ಕೂಡ ಅವೈಲಬಲ್ ಇದೆ. ಹೇಗೆ ತಯಾರು ಮಾಡಿದ್ದಾರೆ ಇದನ್ನು, ಇದು ಏನನ್ನು ಸಾಲ್ವ್ ಮಾಡುತ್ತೆ ಅನ್ನೋದನ್ನು ಮೆನ್ಷನ್ ಮಾಡಿದ್ದಾರೆ. ಇದೇನನ್ನು ಸಾಲ್ವ್ ಮಾಡುತ್ತೆ ಮತ್ತು ಹೇಗಾಗಿದೆ ನೋಡೋಣ. ಇಲ್ಲಿ ನಾನು ನಿಮಗೆ ಲಾಸ್ಟ್ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದೆ ಹೇಗೆ ಬ್ಯಾಂಕ್ ಅಥವಾ payment provider, even UPI ಪ್ರೊವೈಡರ್ಸ್ಗಳು ನಿಮ್ಮ ಡೇಟಾನ ಕಲೆಕ್ಟ್ ಮಾಡಿ ನಿಮ್ಮನ್ನೇ ಯಾಮಾರಿಸ್ತಾರೆ ಅಂತ. ಈಗ ಬ್ಯಾಂಕಲ್ಲಿ ನೀವು Saturday, second Saturday, fourth Saturday ಹೋದರೆ ನಿಮ್ಗೆ ಯಾವ ಸರ್ವಿಸು ಸಿಗೋದಿಲ್ಲ. ಒಮ್ಮೊಮ್ಮೆ ನಿಮ್ಗೇನಾದರೂ ದೊಡ್ಡ ಅಮೌಂಟ್ ಟ್ರಾನ್ಸ್ಫರ್ ಮಾಡಬೇಕು ಅಂದರೆ ಬ್ಯಾಂಕವ್ರು ಕ್ವಶನ್ ಕೇಳ್ತಾರೆ, ಏನಕ್ಕೆ ನಿಮ್ಮದೇ ದುಡ್ಡು ನೀವು ಇಟ್ಟಿರ್ತೀರ ಅಕೌಂಟಲ್ಲಿ, ಕ್ವಶನ್ ಕೇಳಲಿಕ್ಕೆ ಶುರು ಮಾಡ್ತಾರೆ, ಎಲ್ಲಿ ಕಳಿಸ್ತಾ ಇದ್ದೀರಾ. ಓಕೆ, ಇದು ಅಂಡರ್ಸ್ಟ್ಯಾಂಡಬಲ್, ಯಾಕೆಂದರೆ ಒಂದೊಂದು ಸರಿ ದುಡ್ಡು ಬೇರೆದಕ್ಕೂ ಯೂಸ್ ಆಗುತ್ತೆ, ಕೆಟ್ಟ ಕೆಲಸಗಳಿಗೆ. ಅಂಥದ್ದನ್ನು ತಡೆಯೋದ್ರಲ್ಲಿ ಫೈನ್, ಇದನ್ನು ಮಾಡ್ಬೋದು. ಆದರೆ ನನ್ನ ದುಡ್ಡನ್ನು ನಾನು ತೆಗಿಯೋಕ್ಕೆ, ನಾನು ಟ್ರಾನ್ಸ್ಫರ್ ಮಾಡೋಕ್ಕೆ ನಾನು ಯಾಕೆ ಮಿನಿಮಮ್ ಬ್ಯಾಲೆನ್ಸ್ ಮೇಂಟೈನ್ ಮಾಡಬೇಕು? ನನ್ನ ಡೇಟಾ ಯಾಕೆ ಯಾರೋ ಇಟ್ಕೊಂಡು ಅದನ್ನು ಯೂಸ್ ಮಾಡಬೇಕು? ಸೊ ಇದನ್ನೆಲ್ಲ ರಿಮೂವ್ ಮಾಡಲಿಕ್ಕೋಸ್ಕರ ನಾವು ಮಾಡೋ ಟ್ರಾನ್ಸಾಕ್ಷನ್, ನಾನು ಇನ್ನೊಬ್ಬಂಗೆ ದುಡ್ಡು ಕಳಿಸಿದ್ರೆ ಅದು ಬ್ಯಾಂಕ್ ಮುಖಾಂತರನೇ ಯಾಕೆ ಹೋಗಬೇಕು, ನಾನೇ ಯಾಕೆ ಡೈರೆಕ್ಟಾಗಿ ಇನ್ನೊಬ್ಬನಿಗೆ ದುಡ್ಡನ್ನು ಕೊಡಬಾರ್ದು? ಲೈಕ್ ಹೇಗೆ ನಾವು ಈಗ ನನ್ನ ಹತ್ರ ನಾನು ಯಾರಿಗೋ 100 ರೂಪಾಯಿ ಕೊಡಬೇಕು ಅಂದರೆ ನಾನು ನನ್ನ ಹತ್ರ 100 ರೂಪಾಯಿ ನೋಟ್ ಇದ್ದರೆ ತೊಗೊಂಡೋಗಿ ಅವನಿಗೆ ಕೊಡ್ತೀನಿ, ಅದು ಯಾರಿಗೂ ಗೊತ್ತಾಗಲ್ಲ. ನಾನು ಸೀಕ್ರೆಟಾಗಿನೂ ಕೊಡ್ಬೋದು, ಎಲ್ಲರಿಗೂ ಅನೌನ್ಸ್ ಮಾಡಿನೂ ಕೊಡ್ಬೋದು. ಇದ್ರ ಮಧ್ಯದಲ್ಲಿ ಬ್ಯಾಂಕ್ ಯಾಕೆ, ಒಂದು ಸೆಂಟ್ರಲೈಸ್ಡ್ ಅಥಾರಿಟಿ ಅಂತ ಯಾಕಿರಬೇಕು? ಇದನ್ನು ರಿಮೂವ್ ಮಾಡಿದ್ರೆ ಹೇಗೆ ನಾವು ಅದನ್ನು ರಿಮೂವ್ ಮಾಡಿದ್ರೆ ನಾನು ಅವನಿಗೆ ದುಡ್ಡು ಕೊಟ್ಟಿದ್ದೀನಿ ಅನ್ನೋದು ಗೊತ್ತಾಗೋದು ಹೇಗೆ ಇಡೀ ವ್ಯವಸ್ಥೆಗೆ? ಇದನ್ನು ಸಾಲ್ವ್ ಮಾಡೋಕ್ಕೆ ಅಂತಾನೆ ಸತೋಶಿ ನಕಾಮೊಟೊ ಟ್ರೈ ಮಾಡ್ತಾಯಿದ್ರು. ಅದನ್ನು ಆ್ಯಕ್ಚುಲಿ ಸಾಲ್ವ್ ಮಾಡಿದ್ರು ಕೂಡ. ಹೇಗೆ ಸಾಲ್ವ್ ಮಾಡಿದ್ರು? ನೀವು ಈ ಚಿತ್ರದಲ್ಲಿ ಏನು ನೋಡ್ತಾ ಇದ್ದೀರಾ ಅಂದರೆ ಟ್ರಾನ್ಸಾಕ್ಷನ್ಸ್ ಬಿಟ್ವೀನ್ ಒಬ್ಬರಿಂದ ಒಬ್ರಿಗೆ ಆಗ್ತಾ ಇದೆ. ಇದನ್ನು ಪಿಯರ್ ಟು ಪಿಯರ್ ಅಂತಾರೆ. ಬಿಟ್ವೀನ್ ಪೀಪಲ್ ಆಗ್ತಾ ಇದೆ, ಅದೆಲ್ಲದೂ ಒಂದು ನೋಟ್ಬುಕ್ಕಲ್ಲಿ ನೋಟ್ ಆಗ್ತಾ ಇದೆ. ನಾನು ಹಿಂದಿನ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೆ ಹೇಗೆ ಕ್ಲೇ ಟ್ಯಾಬ್ಲೆಟ್ನ ಯೂಸ್ ಮಾಡಿಕೊಂಡು ಮುಂಚೆ ಅಕೌಂಟ್ ಬರಿತಾ ಇದ್ರು ಅಂತ. ಈಗಲೂ ಅಂಗಡಿಗಳಲ್ಲಿ ಬರ್ಕೋತಾರೆ, ಅಣ್ಣ ನಮ್ಮದು ಈ ಸರಿ ಬರ್ಕೊಂಡಿರಿ ಆಮೇಲೆ ಕೊಡ್ತೀನಿ ಅಂತ ಹೇಳ್ತಾರೆ. ಅದೇ ಥರ ಇಲ್ಲಿ ನಡೆಯುತ್ತೆ. ಇಲ್ಲೇನಾಗುತ್ತೆ ಅಂದರೆ ಎಲ್ಲ ಲೆಜರ್ಗಳು ಅಪ್ಡೇಟ್ ಆಗಿರುತ್ತೆ. ನೀವು ಮಾಡೋ ಪ್ರತಿ ಟ್ರಾನ್ಸಾಕ್ಷನ್ನು ಆ ಲೆಜರಲ್ಲಿ ನೋಟ್ ಆಗಿರುತ್ತೆ. ಬಟ್ ನಮಗೆ ಹೆಂಗೆ ಗೊತ್ತು ಈ ಲೆಜರ್ ಅಪ್ಡೇಟೆಡ್ ಇದೆಯೋ ಇಲ್ವೋ? ಯಾವುದೋ ಒಂದು ಲೆಜರಲ್ಲಿ ಕೆಲವೊಂದು ಟ್ರಾನ್ಸಾಕ್ಷನ್ಸ್ ಮಿಸ್ ಆಗಿರ್ಬೋದು, ಅದನ್ನು ವೆರಿಫೈ ಹೆಂಗೆ ಮಾಡೋದು? ಇದನ್ನು ಕೂಡ ಸಾಲ್ವ್ ಮಾಡ್ತಾರೆ ಅವರು ಬ್ಲಾಕ್ ಚೈನ್. ಬ್ಲಾಕ್ ಚೈನ್ ಏನು ದೊಡ್ಡ ರಾಕೆಟ್ ಸೈನ್ಸ್ ಏನಲ್ಲ, ವೆರಿ ಸಿಂಪಲ್. ಇದರಲ್ಲಿ ಒಂದು ಚೈನ್ ಇರುತ್ತೆ, not A physical chain, ಇದೆಲ್ಲ ಸಾಫ್ಟ್ವೇರೇ. ಆ ಚೈನಲ್ಲಿ ಸಣ್ಣ ಸಣ್ಣ ಬ್ಲಾಕ್ಸ್ಗಳಿರುತ್ತೆ. ಬ್ಲಾಕ್ಸ್ ಅಂದರೆ ಡೇಟಾ, ಸಣ್ಣ ಸಣ್ಣ block of data, maximum 4 MB ಇರ್ತವೆ ಒಂದೊಂದು ಬ್ಲಾಕ್. ಅದರಲ್ಲಿ ಏನು ಡೇಟಾ ಇರುತ್ತೆ ಅನ್ನೋದನ್ನು ನಾನಿಲ್ಲಿ ಕೊಟ್ಟಿದ್ದೀನಿ. ಸೊ ಏನಾಗುತ್ತೆ ಅಂದರೆ ಫಸ್ಟ್ ಬ್ಲಾಕಲ್ಲಿ ಒಂದಷ್ಟು ಟ್ರಾನ್ಸಾಕ್ಷನ್ಸು ಅದ್ರದ್ದು ಡೇಟಾ ಎಲ್ಲ ಇರುತ್ತೆ ಅನ್ಕೊಳ್ಳಿ. ಇದೇ ಫಸ್ಟ್ ಬ್ಲಾಕ್ ಅನ್ಕೊಂಡ್ರೆ ಇದ್ರದ್ದು ಒಂದು ID generate ಆಗಿರುತ್ತೆ, ಮೇ ಬಿ 01 ಅಂತ ಅನ್ಕೊಳ್ಳೋಣ ನಮ್ಮ ಸಿಂಪ್ಲಿಸಿಟಿಗೆ. ಆ 01 ಈ ಬ್ಲಾಕಲ್ಲಿ, ಸೆಕೆಂಡ್ ಬ್ಲಾಕಲ್ಲಿ ಎಂಟರ್ ಆಗುತ್ತೆ ಫಸ್ಟು. ಆಮೇಲೆ ಯಾವ ಟೈಮಲ್ಲಿ ಕ್ರಿಯೇಟ್ ಆಗ್ತಾ ಇದೆ ಈ ಸೆಕೆಂಡ್ ಬ್ಲಾಕ್, ಆ ಸರ್ವರ್ ಟೈಮ್ ಸ್ಟ್ಯಾಂಪು ಬರುತ್ತೆ ಅದರಲ್ಲಿ. ಆಮೇಲೆ ಯಾರ್ಯಾರೆಲ್ಲ ಟ್ರಾನ್ಸಾಕ್ಷನ್ ಮಾಡ್ತಾ ಇದ್ದಾರೆ ನೆಟ್ವರ್ಕಲ್ಲಿ, ಕಂಪ್ಲೀಟ್ ನೆಟ್ವರ್ಕಲ್ಲಿ, ಆ ಟ್ರಾನ್ಸಾಕ್ಷನ್ಸ್ ಎಲ್ಲ ಈ ಬ್ಲಾಕ್ ಒಳಗಡೆ ಹೋಗುತ್ತೆ. ಇದೊಂದು ಥೌಸಂಡ್ಸ್ ಆಫ್ ಟ್ರಾನ್ಸಾಕ್ಷನ್ಸ್ ಇರುತ್ತೆ ಅದರಲ್ಲಿ, ಅದೆಲ್ಲ ಇದ್ರೊಳಗೆ ಹೋಗಿ ಸ್ಟೋರ್ ಆಗುತ್ತೆ. ಅದೆಲ್ಲ ಆದಮೇಲೆ ಒಂದು ಬ್ಲಾಕ್ ಅಂತ ರೆಡಿಯಾಗಿ ಅದು ಅಪ್ರೂವ್ ಆದ ಕೂಡಲೇ ಇಲ್ಲಿ ಬಂದ್ಬಿಡುತ್ತೆ. ಇದು ಬ್ಲಾಕ್ ಫೈನಲೈಸ್ ಆಗಿಬಿಡುತ್ತೆ. ಅದಾದಮೇಲೆ ನೆಕ್ಸ್ಟ್ ಬ್ಲಾಕಿಗೆ ಹೋಗುತ್ತೆ. ಆ ನೆಕ್ಸ್ಟ್ ಬ್ಲಾಕಲ್ಲಿ ಇದೇ ಪ್ರೊಸೆಸ್ ಆಗುತ್ತೆ. ಇದಕ್ಕೊಂದು ID ಕೊಡ್ತಾರೆ, let's say 02 ಅಂತ ಕೊಟ್ವಿ ಅಂದ್ಕೊಳ್ಳೋಣ. ಈ ನೆಕ್ಸ್ಟ್ ಬ್ಲಾಕಲ್ಲಿ ಏನಾಗುತ್ತೆ ಅಂದರೆ ಆ ID ಬರುತ್ತೆ 02, ಸರ್ವರ್ದು ಟೈಮ್ ಸ್ಟ್ಯಾಂಪು ಆಗುತ್ತೆ, ಯಾವ ಟೈಮಲ್ಲಿ ಇದು ಕ್ರಿಯೇಟ್ ಆಗ್ತಿದೆ ಅಂತ. ಎಲ್ಲ ಟ್ರಾನ್ಸಾಕ್ಷನ್ಸ್ ಆ ಟೈಮಲ್ಲಿ ಏನೇನು ಟ್ರಾನ್ಸಾಕ್ಷನ್ಸ್ ಆಗುತ್ತೆ ಅದೆಲ್ಲ ಇಲ್ಲಿ ಹೋಗುತ್ತೆ, ಸ್ಟೋರ್ ಆಗುತ್ತೆ. ಅದು ಮತ್ತೆ ಹೋಗಿ ಇಲ್ಲಿ ಮುಂದೆ ಕುತ್ಕೊಳ್ಳುತ್ತೆ. ಹಾಗೆ ಈ ಚೈನ್ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಈ ಲೆಜರಲ್ಲಿ ಈ ಚೈನ್ ಇರುತ್ತೆ, ಬ್ಲಾಕ್ ಚೈನ್. ಸೊ ಇದು ಯಾಕೆ ಈ ಥರ ಇದೆ ಅಂದರೆ, ಯಾರೋ ಬಂದ್ಬಿಟ್ಟು ಈ ಮಧ್ಯದಲ್ಲಿ ಯಾವುದೋ ಒಂದು ಚೈನನ್ನು ಚೇಂಜ್ ಮಾಡಿ ಈ ಟ್ರಾನ್ಸಾಕ್ಷನ್ ಆಗೇ ಇಲ್ಲ ಗುರು, ನನಗೆ ಇಷ್ಟು ದುಡ್ಡು ಬರಬೇಕಿತ್ತು ಬಂದೇ ಇಲ್ಲ ಅಂತ ಹೇಳಲಿಕ್ಕೆ ಆಗಲ್ಲ. Because ಅವ್ರು ಅದನ್ನು ಚೇಂಜ್ ಮಾಡಬೇಕು ಅಂದರೆ ಈ ಹಿಂದಿನ ಚೈನ್ನ ಚೇಂಜ್ ಮಾಡಬೇಕಾಗುತ್ತೆ. Because ಹಿಂದಿನ ಚೈನಿನ ID ಇಲ್ಲಿರುತ್ತೆ, ಅದೊಂದು ಯುನೀಕ್ ಹ್ಯಾಶ್ ಅಂತಾರೆ ಅದಕ್ಕೆ. ಜಸ್ಟ್ 01 ಇರಲ್ಲ, ತುಂಬ ಉದ್ದ ಇರುತ್ತೆ, ಅದು ಜನ್ರೇಟ್ ಆಗಿರುತ್ತೆ. ನೀವು ಆ ಹಿಂದಿನ ಚೈನನ್ನು ಚೇಂಜ್ ಮಾಡಬೇಕಂದ್ರೆ ಅದ್ರ ಹಿಂದಿನ ಚೈನ್ ಚೇಂಜ್ ಮಾಡಬೇಕಾಗುತ್ತೆ. ಸೊ ನೀವೇನಾದರೂ ಈ ಬ್ಲಾಕಲ್ಲಿ ಯಾವುದೋ ಒಂದು ಬ್ಲಾಕ್ನ ಚೇಂಜ್ ಮಾಡಬೇಕು ಅಂದ್ರೂ ನೀವು ಫಸ್ಟ್ ಬ್ಲಾಕಿಂದ ಶುರು ಮಾಡಬೇಕಾಗತ್ತೆ ಚೇಂಜ್ ಮಾಡೋಕ್ಕೆ. ಅಂಥ ಒಂದು ಕಂಪ್ಯೂಟರ್ ಪವರ್ ಇನ್ನೂ ಇಲ್ಲಿ ಬಂದಿಲ್ಲ ಈವರೆಗೆ. ಅಷ್ಟು ಬ್ಲಾಕ್ನ ಒಟ್ಟಿಗೆ ಚೇಂಜ್ ಮಾಡುವಂಥ ಕಂಪ್ಯೂಟಿಂಗ್ ಪವರ್ ಇನ್ನೂ ಇಲ್ಲ. ಹಾಗಾಗಿ ನೀವು ಬ್ಲಾಕ್ ಚೈನ್ನ ಕಣ್ಮುಚ್ಕೊಂಡು ನಂಬೋದು, ಇದೇನು ಟ್ಯಾಂಪರ್ ಆಗಲ್ಲ ಅಂತ. ಈ ವ್ಯವಸ್ಥೆ ಬಿಟ್ಕಾಯಿನ್ ಅನ್ನೋ ದುಡ್ಡನ್ನು ಟ್ರಾನ್ಸ್ಫರ್ ಮಾಡೋದಷ್ಟೇ ಅಲ್ಲ, ಇದನ್ನು ನಮ್ಮ ಗೌರ್ಮೆಂಟ್ ಅವ್ರು ಕೂಡ ಮೆಡಿಕಲ್ ರೆಕಾರ್ಡ್ಸ್ನ ಮತ್ತು ಪ್ರಾಪರ್ಟಿ ರೆಕಾರ್ಡ್ಸ್ನೆಲ್ಲ ಸ್ಟೋರ್ ಮಾಡಲಿಕ್ಕೂ ಯೂಸ್ ಮಾಡೋ ಐಡಿಯಾದಲ್ಲಿ ಇದ್ದಾರೆ. ಗೊತ್ತಿಲ್ಲ ಅದು ಎಲ್ಲಿದೆ ಅಂತ, ಬಟ್ ನಾನು ಇದ್ರ ಬಗ್ಗೆ ಕೇಳಿದ್ದೆ ಹಿಂಗೆ ಆಗ್ತಾ ಇದೆ ಅಂತ. Because ಅದನ್ನು ಯೂಸ್ ಮಾಡೋರೆ ತುಂಬ ಸೇಫ್ ಇದು. ನಿಮ್ಮ ಪ್ರಾಪರ್ಟಿನ ಯಾರು ಅಂದರೆ ನಿಮ್ಮ ಪ್ರಾಪರ್ಟಿ ಆಗಲಿ, ಯಾವುದೇ ರೆಕಾರ್ಡ್ ಆಗಲಿ, ಯಾರು ಏನೂ ಮಾಡೋಕ್ಕಾಗಲ್ಲ, ಚೇಂಜ್ ಮಾಡೋಕ್ಕಾಗಲ್ಲ. ಒಂದ್ಸರಿ ಅದು ಇದೊಂಥರ ಕಲ್ಲಿನ ಮೇಲೆ ಬರ್ದಂಗೆ. I mean, ಕಲ್ಲಿನ ಮೇಲೆ ಬರ್ದಿದ್ದನ್ನು ಚೇಂಜ್ ಮಾಡ್ಬೋದು, ಬಟ್ ಇದನ್ನು ಚೇಂಜ್ ಮಾಡೋಕ್ಕಾಗಲ್ಲ ಬ್ಲಾಕ್ ಚೈನ್ನ. ಸೊ ಇದನ್ನು ಮಾಡೋಕ್ಕೆ ಹೋಗಿ ಇಲ್ಲಿ ನಮಗೆ ಎಲ್ಲರೂ ಒಂದೇ ಕನ್ಸೆನ್ಸಸ್, ಎಲ್ಲರೂ ಒಂದೇ ಒಪ್ಪಂದದಲ್ಲಿ ಇರ್ತಾರೆ. ಓಕೆ ಗುರು, ಇದಾಗಿದೆ, ಹೌದು ಇಷ್ಟ ಆಗಿದೆ ಅನ್ನೋ ಒಪ್ಪಂದ ಎಲ್ಲರ ಮಧ್ಯದಲ್ಲಿ ಇರುತ್ತೆ. ಹಂಗಿದ್ದಾಗ ಬ್ಯಾಂಕ್ಗಳೇ ಬೇಕಾಗಲ್ಲ ಇಲ್ಲಿ. ಹಾಗಿದ್ರೆ ಈ ಲೆಡ್ಜರೆಲ್ಲ ಎಲ್ಲಿರ್ತವೆ? ಇದನ್ನು ನೋಟ್ಸ್ ಅಂತ ಕರೀತಾರೆ. ಇದೇನು ದೊಡ್ಡ ಇದಲ್ಲ, ಇದೊಂದು ಸಣ್ಣ ಮೆಷೀನು, ಅದರಲ್ಲಿ ನೋಡ್ನ ರನ್ ಮಾಡ್ಬೋದು, ನಿಮ್ಮ ಕಂಪ್ಯೂಟ್ರಲ್ಲಿ ರನ್ ಮಾಡ್ಬೋದು, ನಿಮ್ಮ ಫೋನಲ್ಲಿ ರನ್ ಮಾಡ್ಬೋದು. ಸೊ ಇದನ್ನು ನೋಟ್ಸ್ ಅಂತ ಕರೀತಾರೆ. ಆ ನೋಟ್ಸಲ್ಲಿ ಎಲ್ಲ ಟ್ರಾನ್ಸಾಕ್ಷನ್ಸು ನೋಟ್ ಆಗ್ತಾ ಇರುತ್ತೆ. ಆ ರೀತಿ ಬ್ಲಾಕ್ ಚೈನ್ ನಡೆಯುತ್ತೆ. ಹಾಗಿದ್ರೆ ಇದನ್ನೆಲ್ಲ ಯಾರು ಬರೀತಾರೆ ಗುರು ಟ್ರಾನ್ಸಾಕ್ಷನ್ನ? ಕಷ್ಟ ಅಲ್ವಾ ಇದು, ಸಾವಿರಾರು ಟ್ರಾನ್ಸಾಕ್ಷನ್ ಬರೀಬೇಕು ಅಂದರೆ ಒಂದು ಬ್ಲಾಕಲ್ಲಿ. ಇದಕ್ಕೆಲ್ಲ ಯಾರು ಕಂಪ್ಯೂಟರ್ನ ಇಟ್ಕೊಂಡು ಇದನ್ನು ಮಾಡ್ತಾರೆ? ಅವನೇ ಸೆಂಟ್ರಲ್ ಅಥಾರಿಟಿ ಆಗ್ಬಿಡಲ್ವಾ? ಇಲ್ಲ, ಇದನ್ನು ಮಾಡೋರು ಅಂತಲೇ ಇರ್ತಾರೆ, ಇದನ್ನು ಮಾಡೋಕ್ಕೆ ಅಂತಲೇ ಜನ ಇರ್ತಾರೆ. ಅದು ನೀವು ಮಾಡ್ಬೋದು. ಅವರನ್ನೇ ಮೈನರ್ಸ್ ಅಂತ ಕರೀತಾರೆ. ಸೊ ನೀವು ಬಿಟ್ಕಾಯಿನ್ ಮೈನಿಂಗ್ ಅಂತ ಕೇಳಿರ್ಬೋದು. ಏನೂ ಇಲ್ಲ, ಅವ್ರು ಜಸ್ಟ್ ಟ್ರಾನ್ಸಾಕ್ಷನ್ಸ್ಗಳನ್ನ ಬರೀತಾ ಇರ್ತಾರೆ ಒಂದು ಬ್ಲಾಕಿಗೆ ಅಷ್ಟೇ. ಅವ್ರಿಗೆ ಏನು ಸಿಗುತ್ತೆ ಇದರಿಂದ? ಅವರಿಗೆ ರಿವಾರ್ಡ್ ಸಿಗುತ್ತೆ, ಟ್ರಾನ್ಸಾಕ್ಷನ್ ಫೀಸ್ ಅಂತ ಸಿಗುತ್ತೆ, ಮತ್ತು ಬ್ಲಾಕ್ ರಿವಾರ್ಡ್ಸ್ ಅಂತ ಸಿಗುತ್ತೆ. ಅದೀಗ ಹೋಗ್ತಾ ಹೋಗ್ತಾ ಬ್ಲಾಕ್ ರಿವಾರ್ಡ್ಸ್ ಕಮ್ಮಿ ಆಗ್ತಾ ಹೋಗುತ್ತೆ. ಬಟ್ ನೀವು ಅದನ್ನು ಬೇಕಿದ್ರೆ ಮಾಡ್ಬೋದು, ಬೇಡದೇ ಇದ್ದರೆ ಮಾಡದೇ ಇರ್ಬೋದು. ತುಂಬ ಜನ ಆಲ್ರೆಡಿ ಮಾಡ್ತಾ ಇದ್ದಾರೆ. ಕೋಲ್ಡ್ ಕಂಟ್ರೀಸಲ್ಲಿ ಇದು ತುಂಬ ಈಸಿ, ಯಾಕೆಂದರೆ ತುಂಬ ಹೀಟ್ ಜನ್ರೇಟ್ ಆಗುತ್ತೆ ಇದರಿಂದ. ಅದಕ್ಕೆ ಅಂತಲೇ ಮೆಷಿನ್ಸ್ ಇದ್ದಾವೆ, ASICs ಅಂತ ಕರೀತಾರೆ ಅದನ್ನು. ಅದನ್ನು ಯೂಸ್ ಮಾಡಿಕೊಂಡು ನೀವು ಟ್ರಾನ್ಸಾಕ್ಷನ್ಸ್ನ ವೆರಿಫೈ ಮಾಡೋದನ್ನ ಮೈನಿಂಗ್ ಅಂತಾರೆ. ಸೊ ಈ ತುಂಬ ಜನ ಮೈನರ್ಸ್ ಇದ್ದಾರೆ ಆಲ್ರೆಡಿ, ಇಂಡಿಯಾದಲ್ಲಿ ಕೂಡ ಇದ್ದಾರೆ, ಈ ಮೈನಿಂಗ್ನ ಮಾಡ್ತಾರೆ, ಅವರು ಕೂಡ ದುಡಿತಾರೆ ಅದರಿಂದ. ಸೊ ಇದು ಏನಾಗುತ್ತೆ ಅಂದರೆ, ನೀವು ಫಿಸಿಕಲ್ ವರ್ಲ್ಡಲ್ಲಿ ಮಾಡಿರೋ ಕೆಲಸನ ಡಿಜಿಟಲ್ ವರ್ಲ್ಡ್ಗೆ ಬಿಟ್ಕಾಯಿನ್ ಆಗಿ ಕಳಿಸ್ತಾ ಇದ್ದೀರಾ. ಸೊ ಒಂದು ರೀತಿಲಿ ಫಿಸಿಕಲ್ ವರ್ಲ್ಡ್ ಡಿಜಿಟಲ್ ವರ್ಲ್ಡ್ ಜೊತೆ ಕನೆಕ್ಟ್ ಆಗುತ್ತೆ. ಇದನ್ನು ನಾನು ಇನ್ನೊಂದು ವಿಡಿಯೋದಲ್ಲಿ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ಸದ್ಯಕ್ಕೆ ನಿಮಗೆ ಇಷ್ಟೇ ತಿಳ್ಕೊಂಡ್ರೆ ಸಾಕು ಹೇಗೆ ಬಿಟ್ಕಾಯಿನ್ ವರ್ಕ್ ಆಗುತ್ತೆ ಅಂತ. ಇದನ್ನು ನೀವು ಲೈವ್ ಆಗಿ ಕೂಡ ನೋಡ್ಬೋದು. ನಾನು ಜಸ್ಟ್ ಏನೋ ಇದನ್ನು ಎಕ್ಸ್ಪ್ಲೈನ್ ಮಾಡಿದೆ, ಅದ್ರ ಬಗ್ಗೆ ಇನ್ನೂ ಕ್ಲಾರಿಟಿ ಬೇಕು ಅಂದರೆ ಇದಕ್ಕಂತಾನೆ ಒಂದು ವೆಬ್ಸೈಟ್ ಇದೆ, mempool.space ಅಂತ. ಈ ಸ್ಪೇಸ್ಗೆ ಹೋದರೆ ನಿಮಗೆ ಈಗ ಆಲ್ರೆಡಿ ಅಪ್ರೂವ್ ಆಗಿರೋ ಬ್ಲಾಕ್ಗಳು ಯಾವುದು, ಇದೇ ಬ್ಲಾಕ್ ಚೈನ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ ಬ್ಲಾಕ್ಸ್, ಇಲ್ಲಿ ಏನು ಪರ್ಪಲ್ ಕಲರಲ್ಲಿದೆ ಇವೆಲ್ಲ ಆಲ್ರೆಡಿ ಅಪ್ರೂವ್ಡ್ ಬ್ಲಾಕ್ಸ್. ಇಲ್ಲೇನು ಗ್ರೀನ್ ಫ್ಲ್ಯಾಶ್ ಆಗ್ತಾ ಇದೆ ಅದಿನ್ನ ಅಪ್ರೂವ್ ಆಗಬೇಕಾಗಿರೋ ಬ್ಲಾಕ್ಸ್. ಇದರಲ್ಲಿ ಒಂದಷ್ಟು ಟ್ರಾನ್ಸಾಕ್ಷನ್ಸ್ ಅಂತ ಲೋಡ್ ಆದಮೇಲೆ ಅಪ್ರೂವ್ ಆಗಿಬಿಟ್ಟು ಈ ಕಡೆ ಮೂವ್ ಆಗುತ್ತೆ. ಓಕೆನಾ? ಈಗ ನೀವು ನೋಡ್ತಾ ಇದ್ದೀರಾ ಸುಮಾರು 9 ಲಕ್ಷ ಟ್ರಾನ್ಸಾಕ್ಷನ್ಸ್, I mean 9 lakh blocks ಇದೆ. ಸೊ ನೀವು ಇದನ್ನ ಫಸ್ಟ್ ಬ್ಲಾಕ್ವರೆಗೂ ಹೋಗಿ ನೋಡ್ಬೋದು. ನಾವು ಆ್ಯಕ್ಚುಲಿ ಫಸ್ಟ್ ಬ್ಲಾಕ್ ನೋಡೋಣ. ಇಲ್ಲಿ ಬ್ಲಾಕ್ ಹೈಟ್ ಅಂತ ಇದೆ, ಗೋ ಟು 1. ಸೊ ಇದನ್ನು ಜೆನೆಸಿಸ್ ಬ್ಲಾಕ್ ಅಂತಲೂ ಕರೀತಾರೆ ಫಸ್ಟ್ ಬ್ಲಾಕ್ನ. ಈ ಬ್ಲಾಕ್ನ ಸೊ ಸತೋಶಿ ನಕಮೋಟೋನೇ ಕ್ರಿಯೇಟ್ ಮಾಡಿದ್ದು. ಅಂದರೆ it's a group of people 17 years ago. ನಿಮಗೆ ಈ ಬ್ಲಾಕಲ್ಲಿ ಏನಿತ್ತು ಅನ್ನೋದನ್ನು ಸಿಗುತ್ತೆ, ಯಾವ್ಯಾವ ಟ್ರಾನ್ಸಾಕ್ಷನ್ಸ್ ಇತ್ತು. ಇದರಲ್ಲಿ ಒಂದೇ ಟ್ರಾನ್ಸಾಕ್ಷನ್ ಇತ್ತು I think.
ಸೈಜ್ ಕೂಡ ಕಮ್ಮಿ ಇತ್ತು. ಇವಾಗ 4 MB ಹತ್ತತ್ರ ಬರ್ತವೆ. ಹಾಂ, ಒಂದು ಟ್ರಾನ್ಸಾಕ್ಷನ್ ಇತ್ತು. ಇಲ್ಲಿ ಅವನೊಂದು ಸಣ್ಣ ಒಂದು ಟೆಕ್ಸ್ಟನ್ನು ಕೂಡ ಅದರಲ್ಲಿ ಎಂಬೆಡ್ ಮಾಡಿದ್ದ. ಅದೇನು ಅಂದರೆ, ಇದೊಂದು ನ್ಯೂಸ್ ಆರ್ಟಿಕಲ್, 2009ರಲ್ಲಿ ಬಂದಂಥ news article, "Chancellor on brink of second bailout for banks." So ಇದೇನಂದರೆ, ಬೇಲ್ಔಟ್ ಅಂದರೆ ಬ್ಯಾಂಕ್ಗಳು ಲೋನ್ ಕೊಟ್ಟಿರ್ತವೆ, ಅದನ್ನು ವಾಪಸ್ ಕೊಟ್ಟಿರಲ್ಲ. ಅವಾಗ ಏನು ಮಾಡ್ತಾರೆ? ಮತ್ತೊಂದಷ್ಟು ಪ್ರಿಂಟ್ ಮಾಡ್ತಾರೆ ದುಡ್ಡನ್ನ. ಸೊ ದುಡ್ಡು ಪ್ರಿಂಟ್ ಮಾಡೋದನ್ನ ಸತೋಶಿ ಏನು ಹೇಳಿದ್ದ ಅಂದರೆ, ಮಾಡಬಾರ್ದು, ಅದರಿಂದ ದುಡ್ಡಿನ ವ್ಯಾಲ್ಯೂ ಕಮ್ಮಿ ಆಗುತ್ತೆ. ಬಟ್ ಇದನ್ನು ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ. ಅದೊಂದು ಗೌರ್ಮೆಂಟ್ ಅಥಾರಿಟಿ ಆಗಿರೋದ್ರಿಂದ ನಾವು ನೀವು ಸ್ಟಾಪ್ ಮಾಡೋಕ್ಕಾಗಲ್ಲ. ಬಟ್ ಅದಕ್ಕೆ ಮೆಷರ್ಸ್ ತಗೋಬೋದು ನಾವು. ಹೇಗೆ? ನಮ್ಮದೇ ದುಡ್ಡನ್ನು ಮಾಡಿಕೊಂಡು. ಹಾಗೆ ಬಂದಿರೋದೇ ಬಿಟ್ಕಾಯಿನ್. ಸೊ ಇದ್ರ ಬಗ್ಗೆ ಇನ್ನಷ್ಟು ವೀಡಿಯೋಸ್ನ ನಾನು ಮಾಡ್ತೀನಿ, ಇನ್ನೂ ಎಕ್ಸ್ಪ್ಲನೇಷನ್ಸ್ನ ಕೊಡ್ತೀನಿ. ನಿಮಗೆ ಇದು ಕರೆಕ್ಟಾಗಿ ಅರ್ಥ ಆದಮೇಲೆ ಅಷ್ಟೇ ಇನ್ವೆಸ್ಟ್ ಮಾಡ್ಲಿಕ್ಕೆ ಹೋಗಿ. ಅದಕ್ಕೂ ಮುಂಚೆ ಇದ್ರ ಮೇಲೆ ಇನ್ವೆಸ್ಟ್ ಮಾಡೋದು ಬೇಡ. ಅದಲ್ಲದೆ ಮುಂದಿನ ವೀಡಿಯೋಸಲ್ಲಿ ನಾವು ಹೇಗೆ ಇನ್ವೆಸ್ಟ್ ಮಾಡೋದು, ಮತ್ತು ಇದನ್ನು ಪ್ರಾಪರಾಗಿ ಕಸ್ಟಡಿಗೆ ತಗೊಳ್ಳೋದು ಹೇಗೆ, ಇಟ್ಕೊಳ್ಳೋದು ಹೇಗೆ, ಸ್ಟೋರ್ ಮಾಡೋದು ಹೇಗೆ, ಅದನ್ನು ಹೇಳ್ತೀನಿ. Right, bye.